ಬಂತು, ಆದರೆ ಇಲ್ಲಿ ಸೂಕ್ತವಾದಂಥ ವ್ಯವಸ್ಥೆ ಮಾಡಿರ್ತಾರೆ ಅಂತ ಭಾವಿಸ್ಕೊಂಡಿದ್ದೆ, ಅದಾಗಿಲ್ಲ ಅಂತ ಈಗ ಗೊತ್ತಾಗಿದೆ. ದಯವಿಟ್ಟು ಕ್ಷಮೆ ಇರಲಿ, ಅದಕ್ಕೇನಿದೆ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ. ಒಂದನೇದು. ಎರಡನೇದು ಬಹಳ ಪ್ರಮುಖವಾದಂಥ ವಿಚಾರ, ತಾವೆಲ್ಲರೂ ಗ್ರಂಥಪಾಲಕರದ್ದು ಹೇಳ್ತಾ ಇದ್ದೀರಾ. ಎಲ್ಲ ಇಲ್ಲ, ಈಗ ಗ್ರಂಥಪಾಲಕರು ನನ್ನ ಕೈನಲ್ಲಿತ್ತು, ನಾನು ಹೋರಾಟ ಮಾಡಿದೆ. ಯಾಕಂದ್ರೆ ಸಂಬಂಧಪಟ್ಟಂತ ಮಂತ್ರಿ ನಾನಿದ್ದೆ, ಮೇಲ್ವಿಚಾರಕರು ನಮ್ಮ ಇಲಾಖೆನಲ್ಲಿ ಕೆಲಸ ಮಾಡ್ತಾ ಇದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಅವರು ಕೂಡ ತಮ್ಮ ಥರನೇ ಕನಿಷ್ಠ ವೇತನ ಇರಲಿಲ್ಲ. ಅದನ್ನ ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ ನಾವು ಮಾಡಿಸಿದ್ದೇವೆ. ಇದನ್ನು ಕೂಡ ಅದೇ ರೀತಿ ಆಗ್ಬೇಕು ಅಂತ ನಾವು ಮೂರು ಬೇಡಿಕೆಗಳನ್ನ ಇಟ್ಟಿದ್ದೀರ. ನಾನು ಈಗ ಹೇಳಲಿಕ್ಕೂ ಕಷ್ಟ, ಯಾಕಂದ್ರೆ ನಾನು ಬಂದ ತಕ್ಷಣ ತಾವು ಘೋಷಣೆ ಕೂಗ್ತಾ ಇರೋದು ಆಶ್ವಾಸನೆ ಬೇಡ, ಆದೇಶ ಬೇಕು ಅಂತ. ಈಗ ಆದೇಶ ಕೊಡಕ್ಕೆ ನನ್ಗೆ ಹಕ್ಕು ಕೊಟ್ಟಿಲ್ಲ ಯಾರು. ಸೊ ನಾನು ಪ್ರಾಮಾಣಿಕವಾಗಿ, ನಾವಿರ್ಬೋದು, ಶರಣ್ ಪ್ರಕಾಶ್ ಸಾಹೇಬ್ರು ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮತ್ತೆ ನಾಳೆ ಇರ್ತಾರೆ. ದಯವಿಟ್ಟು ಯಾರ ಇವತ್ತು ಸಾಯಂಕಾಲ ನಾವು 4-5 ಮಂದಿ ಯಾರು ಬರ್ತೀರಾ ಬನ್ನಿ, ನಾನೂ ಇರ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ತಾವೆಲ್ಲ ಏನು ತಮ್ಮ ಬೇಡಿಕೆ ಏನಿದೆ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಡಿ, ನಾನು ಕೂಡ ಅಲ್ಲೇ ಇರ್ತೀನಿ. ಆಮೇಲೆ ನಾಳೆ ನಿಮ್ಮ ಮಂತ್ರಿಗಳು ಕೂಡ ಬರ್ತಾರೆ, ಅವ್ರಿಗೆ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ನೆನ್ಪು ಮಾಡಿ ಈ ವಿಚಾರವನ್ನ ನಾನೇ ಪ್ರಸ್ತಾಪ ಮಾಡ್ತೇನೆ. ಆದ್ರೆ ಇವತ್ತು ದಯವಿಟ್ಟು ತಾವು ಬಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾವು ತಮ್ಮ ಸಮಸ್ಯೆವನ್ನ ನೇರವಾಗಿ ಹೇಳ್ಕೊಂಡು ಅದಾದ್ಮೇಲೆ ನಾನು ಫಾಲೋ ಅಪ್ ಮಾಡ್ತೇನೆ. ನಾನು ಇದನ್ನ ಈಡೇರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನನ್ನ ಕಡೆಯಿಂದ ಖಂಡಿತವಾಗಿ ಆಗುತ್ತೆ. ಶರಣ್ ಪ್ರಕಾಶ್ ಸಾಹೇಬ್ರು ಇರ್ಬೋದು, ನಮ್ಮ ಶಾಸಕರಾದಂಥ ಜಗದೇವ್ ಗುತ್ತೇದಾರ್ ಅವ್ರು ಇರ್ಬೋದು, ಎಲ್ಲರೂ ಕೂಡ ನಾವು ಮಾಡ್ತೀವಿ. ನಮ್ಗೆ ಬೇಜಾರು ಏನಪ್ಪಾ ಅಂದ್ರೆ ನೀವು ಇಷ್ಟು ಮಂದಿ ಬರೋ ಅವಶ್ಯಕತೆ ಇರ್ಲಿಲ್ಲ. ಇಲ್ಲೇ ಅಧ್ಯಕ್ಷರು ನೀವೇ ಅಲ್ಲ, ಮತ್ತೆ ನೀವು ಡೈರೆಕ್ಟ್ ಆಗಿ ನನಗೆ ಮಾತಾಡ್ತಿಲ್ಲ ಎಲ್ಲದಕ್ಕೂ ಡೈರೆಕ್ಟ್ ಆಗಿ ಇವ್ರು ನನಗೆ ಮಾತಾಡ್ತಾರೆ. ಇದಂತೂ ಯಾವತ್ತೂ ನನ್ನ ಗಮನಕ್ಕೆ ತಂದಿಲ್ಲ. MRW, MRW, VRW, URW ಇದು ನನ್ನ ಗಮನಕ್ಕೆ ಬಂದಿರ್ಲಿಲ್ಲ. ಇವಾಗ ನೀವು ಹೇಳಿದ್ದೀರಾ, ಖಂಡಿತವಾಗ್ಲೂ ಸ್ವಲ್ಪ ಕಾಲಾವಕಾಶ ಕೊಡಿ, ಇದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ತಮ್ಮ ಭರವಸೆಗೆ, ತಮ್ಮ ನಿರೀಕ್ಷೆಗೆ ತಕ್ಕಂಗೆ ಕೆಲಸ ಮಾಡ್ಲಿಕ್ಕೆ ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಸಂಜೆ ಇಲ್ಲಿ ಯಾರಾದ್ರೂ ಜವಾಬ್ದಾರಿ ತಗೋತಾರೇನಪ್ಪ? ಇಲ್ಲಿ ಗುತ್ತೇಗೌಡರು ಒಂದ್ 5 ಮಂದಿ ನೀವೇ ಸೆಲೆಕ್ಟ್ ಮಾಡ್ರಿ, ಜಾಸ್ತಿ ಜನ ಬೇಡ. ಒಂದ್ 5-6 ಮಂದಿ ಯಾರು ಇದ್ರ ಬಗ್ಗೆ ಸಂಪೂರ್ಣವಾಗಿ ಐವನ್ ಶಾಹಿಗೆ ಕರ್ಕೊಂಡು ಬರ್ರಿ, ನಾನೇ ಇರ್ತೀನಿ, ನಾನು ಇರ್ತೀನಿ. ನಾನು ಸಾಹೇಬ್ರದ್ದು ಕವಲ್ಗಾ ಬಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಬನ್ನಿ, ನಮ್ಮ ACP ಅವ್ರು ಇರ್ತಾರೆ, ಅವ್ರ ಜೊತೆ ಬನ್ನಿ. We will discuss it directly with CM sir. Okay, thank you, thank you.
ನಾನು ಒಂದು ಹೇಳ್ತೀನಿ, ನಾನಿರ್ಬೋದು, ಶರಣ್ ಪ್ರಕಾಶ್ ಸಾಹೇಬ್ರು ಇರ್ಬೋದು, ಯಾವತ್ತೂ ಯಾರಿಗೂ ಸುಳ್ಳು ಹೇಳಿ ಓಡೋಗೋರಲ್ಲ. ಈಗ ನಾನು ಬಹಳ ನೇರವಾಗಿ ಸ್ವಲ್ಪ ಖಾರವಾಗಿ ಮಾತನಾಡೋದು ಬಿಟ್ರೆ ಮನಸ್ಸಿನಲ್ಲಿ ಏನಿರೋದಲ್ಲ. ನಾವು ಇದ್ದಿದ್ದಂಗೆ ಹೇಳ್ತೀವಿ. ಆಗುತ್ತೆ ಅಂದ್ರೆ 100% ಆಗುತ್ತೆ ಅಂತ ಹೇಳ್ತೀನಿ. ಪ್ರಯತ್ನ ಮಾಡ್ತೀನಿ ಅಂದ್ರೆ 200% ಪ್ರಯತ್ನ ನಾನು ಮಾಡ್ತೀನಿ. ಆಗಲ್ಲ ಅಂದ್ರೆ ನಿಮ್ಮ ಹತ್ರ ಕೈ ಜೋಡಿಸಿ ಕ್ಷಮೆ ಇರ್ಲಿ, ನನ್ನ ಕೈಲಿ ಆಗೋದಿಲ್ಲ ಅಂತಾನೆ ಹೇಳ್ತೀನಿ ಹೊರತು ಸುಳ್ಳು ಹೇಳ್ಬಿಟ್ಟು ಮತ್ತೆ ನಿಮಗೆ ಒಂದು 10 ದಿನ ಆದ್ಮೇಲೆ ಇಲ್ಲಿ ಕೂಡ್ಸೋದು ನನ್ನ ಸ್ವಭಾವದಲ್ಲಿ ಇಲ್ಲ. So kindly believe me, I will try 200%. ನಾನೇ ಇರ್ತೀನಲ್ಲ ಇವತ್ತು CM ಸಾಹೇಬ್ರು ಬಂದಾಗ. ಹೌದಪ್ಪ, ನಿಮಗೆ ಕಳಿಸ್ಕೊಡ್ತಾ ಇಲ್ಲಲ್ಲ, ನಾನೇ ಬರ್ತಾ ಇದ್ದೀನಲ್ಲ ನಿಮ್ಮ ಸಂಗಟ. ಅಲ್ಲೇನ್ ಚರ್ಚೆ ಆಗುತ್ತೆ ನೀವು ಹೇಳಿ. ನೀವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದ್ರ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಿ, ಅವ್ರ ಮನವೊಲಿಸಿ ಖಂಡಿತವಾಗ್ಲೂ ಮಾಡೋಣ ಅಂತ. ಓಕೆ, thank you, ನಮಸ್ಕಾರ.
ಇನ್ನೂ ಒಂದು
ಆಮೇಲೆ ಏನೇ ಇದ್ರೂ ಕೂಡ ನಾನು ಪದೇ ಪದೇ ಹೇಳ್ತೀನಿ, ಇದು ನಿಮ್ಮ ಸರ್ಕಾರ, ಇದು ಆಳುವ ಸರ್ಕಾರ ಅಲ್ಲ, ಆಲಿಸುವ ಸರ್ಕಾರ. ಏನಿದ್ರು ಬಂದು ಭೇಟಿಯಾಗಿ ಹೇಳಿ ನಮಗೆ ಏನಾದ್ರೂ ಸಮಸ್ಯೆ ಇದ್ರೆ. ಅದಕ್ಕೆ ಸ್ಪಂದಿಸಿಲ್ಲ, ಪದೇ ಪದೇ ನಿಮ್ಗೆ ತೊಂದರೆ ಕೊಡ್ತಾ ಇದ್ರೆ ಅದಾದ್ಮೇಲೆ ಫ್ರೀಡಂ ಪಾರ್ಕ್ ಹಿಡೀರಿ. ಫ್ರೀಡಂ ಪಾರ್ಕ್ ಅವಶ್ಯಕತೆ ಇಲ್ಲ, ಇದು ನಿಮ್ ಸರ್ಕಾರ ಇದೆ, ನಾನಿದ್ದೀನಿ, ಮುಖ್ಯಮಂತ್ರಿಗಳಿದ್ದಾರೆ, ಡಾಕ್ಟರ್ ಸಾಹೇಬ್ರಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲ ಜಿಲ್ಲೆಯಿಂದ ಎಲ್ಲ ತಾಲೂಕಿಂದ ಎಲ್ಲ ನಿಮ್ ನಿಮ್ ಪ್ರತಿನಿಧಿಗಳಿದಾರಲ್ಲ. ಸೊ ಪ್ಲೀಸ್ ರೀಚ್ ಔಟ್. ಯಾಕಂದ್ರೆ ಸರ್ಕಾರ ನಡೆಸ್ಬೇಕಾದ್ರೆ ಎಲ್ಲಾನು ಪೂರ್ಣಗೊಳಿಸ್ತೀವಿ ಅಂತ ಇಲ್ಲ, ಪ್ರಾಮಾಣಿಕ ಪ್ರಯತ್ನ ಇರಲಿ ನಮ್ದೆಲ್ಲರದ್ದು ಸರ್. Thank you.
Sir, ಇನ್ನೂ ಒಂದು.